ನಮ್ಮ ಸಂಘಟನೆ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದಿಂದ ಕಳೆದ 2 ದಿನಗಳಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಈ ಅನಿರ್ದಿಷ್ಟ ಹೋರಾಟವನ್ನ ನಾವು ನಡೆಸ್ತಾ ಇದ್ದೀವಿ. ಇಡೀ ರಾಜ್ಯದಾದ್ಯಂತ ಎಲ್ಲಾ 31 ಜಿಲ್ಲೆಗಳಿಂದ ಸರಿಸುಮಾರು ನಿನ್ನೆ 25,000ದಷ್ಟು ಕಾರ್ಯಕರ್ತೆಯರು ಬಂದಿದ್ರು. ಮತ್ತೆ ಇವತ್ತು ಇನ್ನೊಂದಿಷ್ಟು ಕಾರ್ಯಕರ್ತೆಯರು ಇವತ್ತಿಲ್ಲಿ ಬಂದು ಸೇರಿದ್ದಾರೆ. ನಮ್ಮ ಪ್ರಮುಖ ಬೇಡಿಕೆಗಳಂತಂದ್ರೆ, ಆಶಾ ಕಾರ್ಯಕರ್ತೆಯರಿಗೆ ಮಾಸಿಕ 15,000 ರೂಪಾಯಿ ಗೌರವಧನವನ್ನ ಫಿಕ್ಸ್ ಮಾಡಬೇಕು ಮತ್ತು ನಗರ ಆಶಾ ಕಾರ್ಯಕರ್ತೆಯರಿಗೆ ಹೆಚ್ಚುವರಿಯಾಗಿ 2,000 ರೂಪಾಯಿ ಗೌರವಧನ ಹೆಚ್ಚಿಗೆ ಕೊಡಬೇಕು ಮತ್ತು ನಿವೃತ್ತಿ ಆಗಿರ್ತಕ್ಕಂಥ ಆಶಾ ಕಾರ್ಯಕರ್ತೆಯರಿಗೆ 5 ಲಕ್ಷ ರೂಪಾಯಿ ಪರಿಹಾರನ ಕೊಡಬೇಕು. ಮತ್ತೆ ಗಂಭೀರ ಕಾಯಿಲೆಗಳಿಗಾಗಿ ಯಾರೆಲ್ಲ ಚಿಕಿತ್ಸೆಗಾಗಿ ಆಸ್ಪತ್ರೆಯಲ್ಲಿ ದಾಖಲಾಗ್ತಾರೆ, ಅವರಿಗೆ ಚೇತರಿಕೆಯಾಗಿ 3 ತಿಂಗಳ ಕಾಲ ಅವರಿಗೆ ಗೌರವಧನವನ್ನ ಪಾವತಿ ಮಾಡಬೇಕು. ಈ ರೀತಿಯಾದಂತ ಬೇಡಿಕೆಗಳು. ಇದ್ರ ಜೊತೆಗೇನೆ ಆಶಾ ಕಾರ್ಯಕರ್ತೆಯರ ಇಡೀ ಜೀವ ಹಿಂಡತಕ್ಕಂತ ಈ ಒಂದು ಸರ್ವೆಗಳು, ಅದಕ್ಕಾಗಿ ಏನು ಹಣ ಇಲ್ಲ, ಅದಕ್ಕಾಗಿ ನಿಗದಿತವಾದಂತ ಅದಕ್ಕೆ ಪ್ರೋತ್ಸಾಹಧನ ಆಗ್ಲಿ ಗೌರವಧನ ಆಗ್ಲಿ ಫಿಕ್ಸ್ ಮಾಡ್ಬೇಕನ್ನೋದು ಇನ್ನೊಂದು ಬೇಡಿಕೆ. ಅದ್ರ ಜೊತೆಗೇನೆ ಯಾವುದೇ ಕಾರ್ಯಕರ್ತೆಯರಿಗೆ ಮೊಬೈಲ್ ಡಾಟಾನ ಕೊಡದೇನೆ, ಮೊಬೈಲ್ ಅನ್ನು ಕೊಡದೇನೆ ಆ ಕಾರ್ಯಕರ್ತೆಯರಿಗೆ ಮೊಬೈಲ್ ನಲ್ಲಿ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಇದನ್ನು ಕೂಡ ಸರ್ಕಾರ ಕೈ ಬಿಡ್ಬೇಕಂತೇಳಿ ನಾವು ಈ ಒಂದು ಬೇಡಿಕೆಗಳ ಮೇಲೆ ಒಟ್ಟಾರೆಯಾಗಿ ಸುಮಾರು 10-12 ಬೇಡಿಕೆಗಳನ್ನ ಈಡೇರಿಸಬೇಕಂತೇಳಿ ನಾವು ಇಲ್ಲಿ 2 ದಿನಗಳಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಾಳೆ ಮೂರನೇ ದಿನಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಇದಕ್ಕೆ ಹಿನ್ನೆಲೆ ಏನಂತಂದ್ರೆ, ಇದೇ 2024ರ ಫೆಬ್ರವರಿ 13, 14 2 ದಿನಗಳ ಕಾಲ ಬೆಂಗಳೂರಿನಲ್ಲಿ ನಾವು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಚಳವಳಿ ಮಾಡಿದಾಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ನಮ್ಮ ಚಳುವಳಿಯನ್ನ ಹಿಂಪಡೆದರೆ ನಿಮಗೆ ಮುಂದಿನ ಕೆಲವೇ ದಿನಗಳಲ್ಲಿ ನಿಮ್ಮ ಸಭೆ ಕರೆದು ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀನಿ, ನನ್ನ ಮೇಲೆ ವಿಶ್ವಾಸ ಇಡಿ ಅಂತ ಹೇಳಿದಾಗ ನಾವು ಅವರ ವಿಶ್ವಾಸಕ್ಕೆ, ಅವರ ಒಂದು ಮಾತಿಗೆ ಭರವಸೆಗೆ ಮಾನ್ಯತೆ ಕೊಟ್ಟು ನಾವು ಚಳವಳಿಯನ್ನು ಹಿಂಪಡೆದಿದ್ದೀವಿ. ನಮ್ಗೆ ಆರ್ಥಿಕ ನಷ್ಟ ಆಗ್ತಾ ಇದೆ, ನಾವು ದುಡಿದಷ್ಟು ಬರ್ತಾ ಇಲ್ಲ ನಮ್ಮ ಕಾರ್ಯಕರ್ತೆಯರಿಗೆ. ಅದಕ್ಕೆ RCH portal ಅಂತ ಒಂದು ಪೋರ್ಟಲ್ ಕಾರಣ ಇದೆ. ಅದೆಷ್ಟೇ ಅಲ್ಲದೆ ಅದರಲ್ಲಿ ಮಾಡ್ತಕ್ಕಂತ ಡಾಟಾ ಎಂಟ್ರಿನಲ್ಲಿ ಕೂಡ ಪ್ರಾಬ್ಲಮ್ ಇದೆ. ಈ ರೀತಿಯಾದಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತ ಕೇಳಿದ್ದೀವಿ. ಸೊ ಹಂಗಾಗಿ ಅದನ್ನೆಲ್ಲ ಪರಿಹಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಭರವಸೆ ಕೊಟ್ಟಿರೋದ್ರಿಂದ ನಾವು ಈ ಒಂದು ಆ ಟೈಮ್ನಲ್ಲಿ ನಾವು ಚಳವಳಿ ವಾಪಸ್ ತಗೊಂಡಿವಿ. ಅದಾದ ನಂತರ ಕಳೆದ ಫೆಬ್ರವರಿಯಿಂದ ಇಲ್ಲಿ ಈ ಜನವರಿವರೆಗೆ 11 ತಿಂಗಳಾಗಿದೆ. ಸುಮಾರು 16 ಸಭೆಗಳನ್ನ ಮುಖ್ಯಮಂತ್ರಿಗಳ ಕಚೇರಿಯಿಂದ ಮತ್ತೆ ಮಾನ್ಯ ಮಂತ್ರಿಗಳ ಕಚೇರಿಯಿಂದ ಮತ್ತು ಕಮಿಷನರೇಟ್ ಇಂದ ಮತ್ತು NHM ಅಧಿಕಾರಿಗಳ ಜೊತೆಗೆ 16 ಸಭೆಗಳನ್ನ ಮಾಡಿದೀವಿ. ಯಾವುದೇ ರೀತಿಯಾದಂತಹ ಪರಿಹಾರಗಳು ಸಿಕ್ಕಿಲ್ಲ. ಬರೀ ಮಾತು ಹೇಳ್ತಾ ಇದ್ದಾರೆ, ಪರಿಹಾರ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾವು ಈ ಒಂದು ಅನಿರ್ದಿಷ್ಟ ಚಳವಳಿಗೆ ಇಳಿದಿದ್ದೀವಿ. ಇಡೀ ರಾಜ್ಯದಾದ್ಯಂತ ಎಲ್ಲಾ ಕಾರ್ಯಕರ್ತೆಯರು ಇವತ್ತು ರಾಜ್ಯ ಸರ್ಕಾರ ಏನಾದ್ರೂ ಒಂದು ತೀರ್ಮಾನ ಹೇಳ್ಬೇಕು ಅಂತ ಅನ್ನೋದಕ್ಕೋಸ್ಕರ ಆ ಒಂದು ದೃಢ ನಿಶ್ಚಯದಿಂದ ನಾವು ಕೂತ್ಕೊಂಡಿದ್ದೀವಿ. ಸೊ ಈ ಒಂದು ಸಂದರ್ಭದಲ್ಲಿ ನಿನ್ನೆ ಅಧಿಕಾರಿಗಳು ಬಂದು ಮನವಿ ಪತ್ರ ತೆಗೆದುಕೊಂಡು ಹೋಗಿದ್ರು, NHM ನ ಅಧಿಕಾರಿಗಳು ಬಂದು. ಇವತ್ತು ಮಾನ್ಯ ಆಯುಕ್ತರು ಮತ್ತೆ ಆರೋಗ್ಯ ಸಚಿವರು ಇಬ್ಬರು ಕೂಡ ಬಂದಿದ್ರು. ಬಂದರೂ ಕೂಡ ನಿರ್ದಿಷ್ಟವಾದಂತ ಯಾವುದೇ ಬೇಡಿಕೆಗಳನ್ನ ಅವರು ಈಡೇರಿಸೋದಿಕ್ಕೆ ಹೊಸದಾಗಿ ಏನು ಪ್ರಸ್ತಾವನೆಯನ್ನ ತಂದಿಲ್ಲ. ಹಿಂದೆ ಏನ್ ಹೇಳ್ತಾ ಇದ್ರು ಅದೇ ವಿಷಯಗಳನ್ನ ಅವರು ರಿಪೀಟ್ ಮಾಡ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ನಮ್ಗೆ ಒಪ್ಪಿಗೆ ಆಗಿಲ್ಲ. ಅವ್ರು ಹೇಳ್ತಾ ಇರೋದು, ಈಗ ಆಶಾ ಕಾರ್ಯಕರ್ತೆಯರಿಗೆ ಏನೊಂದು ಅಮೌಂಟ್ ಬರ್ತಾ ಇದೆ, ಅದನ್ನ ನಾವು ಕನ್ಸಾಲಿಡೇಟ್ ಆಗಿ ಕೊಡ್ಬೇಕಂತ ನಾವೇನ್ ಕೇಳ್ತಾ ಇದ್ವಿ, ಅವ್ರು ತಯಾರಿಲ್ಲ ಅದಕ್ಕೆ ಕೊಡೋದಿಕ್ಕೆ, ಇದು ಬರೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಪಕ್ಕದ ರಾಜ್ಯದಾಗಿರ್ತಕ್ಕಂಥ ಮಹಾರಾಷ್ಟ್ರದಲ್ಲಿ ಆಗ್ಲಿ ಅಥವಾ ತೆಲಂಗಾಣದಲ್ಲಿ ಆಗ್ಲಿ ಆಂಧ್ರದಲ್ಲಿ ಆಗ್ಲಿ ಕನ್ಸಾಲಿಡೇಟೆಡ್ ಆಗಿ ಒಟ್ಟಿಗೆ ಅಮೌಂಟ್ ಕೊಡ್ತಾರೆ. ಹಾಗೇನೆ ನಮ್ಮ ರಾಜ್ಯದಲ್ಲಿ ಕೂಡ ಏನು 2000 ರೂಪಾಯಿ ಅಂತ ಕೊಡೋದು, 8 ಚಟುವಟಿಕೆಗಳನ್ನು ಒಟ್ಟುಗೂಡಿಸಿ ಕೊಡ್ತಾರೆ. ಚಟುವಟಿಕೆಗಳನ್ನು ಒಟ್ಟುಗೂಡಿಸಿ ಕೊಡೋದಕ್ಕೆ ಅವರಿಗೆ ಅವಕಾಶ ಇದೆ, ಅದಕ್ಕಾಗಿನೇ ಕೊಡ್ತಾ ಇರೋದ್ರು. ಅದನ್ನೇ ನಾವು ಎಲ್ಲಾ ಚಟುವಟಿಕೆಗಳನ್ನು ಒಟ್ಟುಗೂಡಿಸಿ ನಮ್ಮ ಕಾರ್ಯಕರ್ತರಿಗೆ ರಾಜ್ಯ ಸರ್ಕಾರದ 5,000, ಕೇಂದ್ರ ಸರ್ಕಾರದ ಉಳಿದ ಹಣನ ಸೇರಿಸಿ ಒಟ್ಟಾರೆ 15,000 ಕೊಡ್ಬೇಕಂತ ಕೇಳಿದ್ರೆ ಅದಕ್ಕೆ ಒಪ್ಪೋದಕ್ಕೆ ತಯಾರಿಲ್ಲ. ಹಾಗಾಗಿ ನಮ್ಮ ಜೊತೆ ಮಾತುಕತೆ ಮಾಡ್ಲಿಕ್ಕೆ ಅವ್ರು ಯಾವುದೇ ನಿರ್ದಿಷ್ಟವಾದಂತ ಪರಿಹಾರ ತರದೇ ಇರೋದ್ರಿಂದ ನಾವು ನಿನ್ನೆನೂ ಹೋರಾಟ ಮಾಡಿದ್ದೀವಿ, ಇವತ್ತು ಕೂಡ ಇಲ್ಲಿವರೆಗೆ ನಾವು ಹೋರಾಟ ಮಾಡಿದ್ದೀವಿ. ಸೊ ನಾಳೆನೂ ಕೂಡ ಈ ರೀತಿಯ ಈ ಹೋರಾಟನ ಮುಂದುವರ್ಸೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಕಾರ್ಯಕರ್ತೆಯರೆಲ್ಲರೂ ಕೂಡ ಅದಕ್ಕೆ ಸಜ್ಜಾಗಿ ಇವತ್ತು ಈ ಒಂದು ಇದರಲ್ಲಿ ಇದ್ದಾರೆ. ನಾಳೆ ಮೂರನೇ ದಿನ ಕೂಡ ಚಳವಳಿ ಮುಂದುವರಿಯುತ್ತೆ. ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಪದಾಧಿಕಾರಿಗಳು ಮತ್ತು ಎಲ್ಲ ಕಾರ್ಯಕರ್ತೆಯರು ಬಸ್ಗಳಲ್ಲಿ, ರೈಲಿನಲ್ಲಿ ಮತ್ತು ಪ್ರತ್ಯೇಕ ವ್ಯವಸ್ಥೆ ಮಾಡಿಕೊಂಡು, ಸಾರಿಗೆ ವ್ಯವಸ್ಥೆ ಮಾಡಿಕೊಂಡು ಬೆಂಗಳೂರಿನ ಹತ್ರ ಧಾವಿಸಿ ಬರ್ತಾ ಇದ್ದಾರಂತ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಎಲ್ಲಾ ಜನತೆಗೆ ಮತ್ತು ಎಲ್ಲಾ ಕಾರ್ಯಕರ್ತೆಯರಿಗೆ ಇಲ್ಲಿವರೆಗೆ ಆಗಿರ್ತಕ್ಕಂಥ ಬೆಳವಣಿಗೆಯನ್ನ ಈ ಮೂಲಕ ಪ್ರಕಟಣೆ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಷ್ಟೇ ಅಲ್ವಾ?